1. ನಮ್ಮ ದುಃಖಗಳಿಗೆಲ್ಲ ಮೂಲ ಕಾರಣ. ಒಂದೂರಿನಲ್ಲಿ ಬೆಸ್ತನೊಬ್ಬ ಮೀನನ್ನು ಹಿಡಿಯುತ್ತಿದ್ದ. ಒಂದು ಹದ್ದು ಹಾರಿ ಬಂದು ಒಂದು ಮೀನನ್ನು ಕಚ್ಚಿಕೊಂಡಿತು. ಮೀನನ್ನು ಕಂಡ ಒಡನೆಯೇ ನೂರಾರು ಕಾಗೆಗಳು ಅದನ್ನು ತೆಗೆದುಕೊಳ್ಳುವುದಕ್ಕಾಗಿ ಕೂಗಾಟವೆಬ್ಬಿಸಿದವು. ಹದ್ದು ಯಾವ ಕಡೆಗೆ ಹೋದರೂ ಕಾಗೆಗಳು ಅದನ್ನು ಹಿಂಬಾಲಿಸಿದವು. ಹದ್ದು ದಕ್ಷಿಣಕ್ಕೆ ಹಾರಿತು. ಕಾಗೆಗಳು ಅಲ್ಲಿಗೂ ಹೋದವು. ಹದ್ದು ಉತ್ತರಕ್ಕೆ ಹಾರಿತು. ಆದರೂ ಕಾಗೆಗಳು ಅದನ್ನು ಹಿಂಬಾಲಿಸಿದವು. ಹದ್ದು ಪೂರ್ವ ಮತ್ತು ಪಶ್ಚಿಮಕ್ಕೆ ಹಾರಿತು. ಅಲ್ಲಿಯೂ ಅದನ್ನು ಬಿಡಲಿಲ್ಲ. ಗಾಬರಿಯಿಂದ ಹದ್ದು ಹಾರಾಡುತ್ತಿರುವಾಗ ಅದು ಕಚ್ಚಿಕೊಂಡಿದ್ದ ಮೀನು ಕೆಳಗೆ ಬಿತ್ತು. ಹದ್ದನ್ನು ಕಾಗೆಗಳು ಹಾಗೆಯೇ ಬಿಟ್ಟು ಮೀನನ್ನು ಹಿಂಬಾಲಿಸಿದವು. ಈ ಗೊಂದಲದಿಂದ ಪಾರಾದ ಮೇಲೆ ಹದ್ದು ಒಂದು ಮರದ ಮೇಲೆ ಕುಳಿತುಕೊಂಡು, ಅನಿಷ್ಟ ಮೀನೇ ಇದಕ್ಕೆಲ್ಲ ಕಾರಣ. ಅದನ್ನು ಈಗ ಎಸೆದಿರುವೆನು. ಈಗ ನನಗೆ ಶಾಂತಿ ಎಂದು ಯೋಚಿಸಿತು. ಎಲ್ಲಿಯವರೆಗೆ ಒಬ್ಬನಿಗೆ ಮೀನು ಇದೆಯೋ, ಅಂದರೆ ಪ್ರಾಪಂಚಿಕ ಆಸೆ ಆಕಾಂಕ್ಷೆಗಳು ಇವೆಯೋ ಅಲ್ಲಿಯವರೆಗೆ ತೊಂದರೆ ತಾಪತ್ರಯ ತಪ್ಪಿದ್ದಲ್ಲ. ಯಾವಾಗ ಅವನು ಅದನ್ನು ತ್ಯಜಿಸುವನೋ ಆಗ ಅವನ ಗಲಿಬಿಲಿಯೆಲ್ಲ ಹೋಗಿ ಪ್ರಶಾಂತಿಯನ್ನು ಅನುಭವಿಸುವನು. 2. ಎಲ್ಲ ಒಂದು ಕೌಪೀನಕ್ಕಾಗಿ. ಸಾಧುವೊಬ್ಬನು ತನ್ನ ಗುರುವಿನ ಅಣತಿಯಂತೆ ಜನರಿಂದ ಬಹುದೂರ ಒಂದು ಗುಡಿಸಲನ್ನು ಹಾಕಿಕೊಂಡು ಅಲ್ಲಿ ಜಪ ಧ್ಯಾನ ಮಾಡುತ್ತಿದ್ದ. ಪ್ರತಿದಿನವೂ ಬೆಳಗ್ಗೆ ಸ್ನಾನವಾದ ಮೇಲೆ ತನ್ನ ಬಟ್ಟೆ ಮತ್ತು ಕೌಪೀನವನ್ನು ಒಣಗಿಸಲು ಗುಡಿಸಲಿನ ಹತ್ತಿರ ಇರುವ ಮರಕ್ಕೆ ಕಟ್ಟುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ಭಿಕ್ಷೆ ಬೇಡಿಕೊಂಡು ಹಿಂತಿರುಗಿದಾಗ ಇಲಿಗಳು ಇವನ ಕೌಪೀನವನ್ನು ಹರಿದಿದ್ದವು. ಮಾರನೆಯ ದಿನ ಹೊಸ ಕೌಪೀನಕ್ಕಾಗಿ ಭಿಕ್ಷೆ ಬೇಡಬೇಕಾಯಿತು. ಕೆಲವು ದಿವಸಗಳಾದ ಮೇಲೆ ತನ್ನ ಬಟ್ಟೆಯನ್ನು ಗುಡಿಸಿಲಿನ ಮೇಲೆ ಇಟ್ಟು ಎಂದಿನಂತೆ ಭಿಕ್ಷೆಗೆ ಹೋದ. ಹಿಂತಿರುಗಿ ಬಂದಾಗ ಇವನ ಬಟ್ಟೆಯನ್ನು ಇಲಿಗಳು ಹರಿದು ಹಾಕಿದ್ದವು. ಆಗ ಅವನಿಗೆ ತುಂಬಾ ವ್ಯಸನವಾಯಿತು. ಈಗ ನಾನು ಯಾರನ್ನು ಭಿಕ್ಷೆ ಬೇಡಲಿ ಈ ಚಿಂದಿಗಾಗಿ ಎಂದು ಯೋಚಿಸಿದ. ಆದರೂ ಬಟ್ಟೆ ಹರಿದು ಹೋದ ವಿಷಯವನ್ನು ಹಳ್ಳಿಯವರಿಗೆ ಹೋಗಿ ಹೇಳಿದನು. ಇವನು ಹೇಳಿದುದನ್ನೆಲ್ಲ ಕೇಳಿದ ಮೇಲೆ, ಯಾರು ನಿಮಗೆ ಪ್ರತಿದಿನವೂ ಹೊಸ ಬಟ್ಟೆಯನ್ನು ಕೊಡುತ್ತಾರೆ? ನೀವು ಒಂದು ಕೆಲಸ ಮಾಡಿ. ನೀವೊಂದು ಬೆಕ್ಕನ್ನು ಸಾಕಿ. ಆಗ ಇಲಿಯ ಕಾಟದಿಂದ ಪಾರಾಗುತ್ತೀರಿ ಎಂದರು. ಅಂದಿನಿಂದ ಇಲಿಯ ಕಾಟದಿಂದ ಪಾರಾಗಿ ಅವನು ಸುಖವಾಗಿದ್ದ. ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಸಾಧು ಈಗ ಬೆಕ್ಕನ್ನು ಸಾಕುವುದಕ್ಕಾಗಿ ಹಾಲಿಗೆ ಭಿಕ್ಷೆ ಬೇಡಿದ. ಕೆಲವು ದಿನಗಳಾದ ಮೇಲೆ ಹಳ್ಳಿಯವರು, ಸಾಧುಗಳೇ, ನಿಮಗೆ ಪ್ರತಿದಿನವೂ ಹಾಲನ್ನು ಕೊಡಬೇಕಾಗಿದೆ. ಕೆಲವು ದಿನಗಳು ಬೇಕಾದರೆ ನಿಮಗೆ ಅದನ್ನು ಕೊಡಬಹುದು. ಯಾರು ತಾನೇ ವರುಷವೆಲ್ಲ ನಿಮಗೆ ಹಾಲು ಕೊಟ್ಟಾರು? ನೀವು ಒಂದು ಕೆಲಸ ಮಾಡಿ. ಒಂದು ಹಸುವನ್ನು ಸಾಕಿ. ಆಗ ನೀವು ಕುಡಿಯಬಹುದು. ಬೆಕ್ಕಿಗೂ ಕೊಡಬಹುದು. ಕೆಲವು ದಿನಗಳ ನಂತರ ಹಸುವನ್ನು ಸಾಕಿದನು. ಇನ್ನು ಮೇಲೆ ಹಾಲಿಗೆ ಯಾರನ್ನೂ ಭಿಕ್ಷೆ ಬೇಡಬೇಕಾಗಿರಲಿಲ್ಲ. ಕಾಲ ಕ್ರಮೇಣ ಹಸುವಿನ ಮೇವಿಗಾಗಿ ಹುಲ್ಲನ್ನು ಭಿಕ್ಷೆ ಬೇಡಲು ಹೊರಟ.
ಅದಕ್ಕಾಗಿ ಸುತ್ತಮುತ್ತ ಇರುವ ಹಳ್ಳಿಯವರನ್ನು ಕೇಳಬೇಕಾಯಿತು. ಹಳ್ಳಿಯವರು, ನಿಮ್ಮ ಗುಡಿಸಿಲಿನ ಬಳಿ ಖಾಲಿ ಜಮೀನು ಇದೆ. ಅದನ್ನು ಬೇಸಾಯ ಮಾಡಿದರೆ ನೀವು ಮೇವಿಗಾಗಿ ಯಾರನ್ನೂ ಕೇಳಬೇಕಾಗಿಲ್ಲ ಎಂದರು. ಅವರ ಬುದ್ಧಿವಾದದಂತೆ ಸಾಧು ಬೇಸಾಯ ಪ್ರಾರಂಭಿಸಿದ. ಕ್ರಮೇಣ ಜಮೀನನ್ನು ನೋಡಿಕೊಳ್ಳುವುದಕ್ಕೆ ಕೆಲವು ಆಳುಗಳನ್ನು ಗೊತ್ತು ಮಾಡಿಕೊಂಡನು. ಆಮೇಲೆ ಬಂದ ದವಸಧಾನ್ಯಗಳನ್ನು ರಕ್ಷಣೆ ಮಾಡಲು ಒಂದು ಕಣಜವನ್ನು ಕಟ್ಟಿಕೊಂಡ. ಕಾಲಕ್ರಮೇಣ ಅವನೊಬ್ಬ ಜಮೀನ್ದಾರನಾದ. ಕೊನೆಗೆ ಗೃಹಕೃತ್ಯಗಳನ್ನು ನೋಡಿಕೊಳ್ಳುವುದಕ್ಕಾಗಿ ಒಬ್ಬಳನ್ನು ಮದುವೆಯಾದ. ಈಗ ಇತರರಂತೆ ಅವನು ಒಬ್ಬ ಗೃಹಸ್ಥನಾದ. ಕೆಲವು ದಿನಗಳಾದ ಮೇಲೆ ಇವನ ಗುರುಗಳು ಇವನನ್ನು ನೋಡಲು ಬಂದರು. ಸುತ್ತಲೂ ಆಳುಕಾಳುಗಳು ಇದ್ದರು. ಅವರಿಗೆ ಆಶ್ಚರ್ಯವಾಗಿ, ಒಬ್ಬ ಸಂನ್ಯಾಸಿ ಇಲ್ಲಿ ವಾಸವಾಗಿದ್ದ, ಈಗ ಅವನು ಎಲ್ಲಿರುವನು ಹೇಳುತ್ತೀರಾ ಎಂದು ಕೇಳಿದರು. ಆಳುಗಳಿಗೆ ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ಗುರುಗಳೇ ಧೈರ್ಯದಿಂದ ಮನೆಯೊಳಗೆ ಹೋಗಿ ನೋಡಿದರು. ಅಲ್ಲಿ ಶಿಷ್ಯ ಸಿಕ್ಕಿದ. ಗುರುಗಳು, ಏನು ಮಗು ಇದೆಲ್ಲ ಎಂದು ಕೇಳಿದರು. ಶಿಷ್ಯ ತುಂಬಾ ನಾಚಿಕೆಯಿಂದ ತಲೆ ತಗ್ಗಿ ಗುರುವಿಗೆ ಅಡ್ಡ ಬಿದ್ದು, ಗುರುಗಳೇ ಇದೆಲ್ಲ ಒಂದು ಕೌಪೀನಕ್ಕಾಗಿ ಎಂದನು. ಒಂದು ಅಲ್ಪ ಆಸಕ್ತಿಯು ದೊಡ್ಡ ಬಂಧನಕ್ಕೆ ಕಾರಣವಾಗಬಲ್ಲದು.